ಸಂಡೇ ಇತ್ತಲ್ಲ ಫ್ರೆಂಡ್ಸ್, ಸಂಡೇನೇ ಖಾಲಿ ಆಗ್ಬಿಟ್ಟೈತೆ ಗ್ಯಾಸು. ಇನ್ನು ನಿನ್ನೆ ಇಲ್ಲ, ಇವತ್ತು ಸೋಮವಾರ. ಸೋಮವಾರ ಬೆಳಗ್ಗೆ ಇವಾಗ ಕಾಲ್ ಮಾಡಿ ಹೇಳೀನಿ, ಅವರು ಬರ್ಬೇಕಂದು ಹನ್ನೊಂದು ಗಂಟೆಗೆ ಬರ್ತೀನಿ ಅಂದಾರ ಗ್ಯಾಸ್ ತಗೊಂಡು. ಅಲ್ಲಿವರೆಗೂ ಇನ್ನು ಇದೇ ಪಜೀತಿ ಒಳಗೆ ಇನ್ನು ಹಾಲು ಬಿಸಿ ಮಾಡಬೇಕು, ಅಡುಗೆ ಮಾಡಬೇಕು ಒಲೆಯೊಳಗನೆ. ಬೆಸ್ಟ್ ಫ್ರೆಂಡ್ಸ್, ಒಲೆ ಒಳಗೆ ಮಾಡೋದು ಬೆಸ್ಟ. ಆದ್ರೆ ಮೊದಲೆಲ್ಲ ನಾವೇ ಮಾಡ್ತಿದ್ವಿ, ಆದರೆ ಗ್ಯಾಸ್ ಬಂದಿದ ಮೇಲೆ ಗ್ಯಾ ಗ್ಯಾಸಿಗೆ ಅಡಿಕ್ಟ್ ಆಗಿಬಿಟ್ಟಿವಿ ಫ್ರೆಂಡ್ಸ್. ಹಿಂಗೆ ಒಲೆ ಮೇಲೆ ಮಾಡೋಕೆ ಭಾಳ ತ್ರಾಸು ಆಗಕತ್ತಬಿಟ್ಟೈತೆ. ಗ್ಯಾಸ್ ಏನಾರ ಕೈ ಕೊಡ್ತು ಅಂತಂದ್ರೆ ಚಿಂತೆ ಒಂದು ಬಂದ್ಬಿಡ್ತೈತೆ, ಹೆಂಗಪ್ಪ ಅಡ್ಗೆ ಮಾಡೋದು ಅಂತೇಳಿ. ಗ್ಯಾಸ್ ಇತ್ತಂದ್ರೆ ಪಟ್ನ ಓಕೆಟ ಅಂತ ಚಿಂತೆನೇ ಇರಲ್ಲ. ಒಂದು ಹತ್ತು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷದಲ್ಲಿ ಅಡುಗೆ ಆಗುತ್ತಂತ ನಮ್ಗೆ ಕನ್ಫರ್ಮ್ ಇರುತ್ತಲ್ಲ, ಹಂಗಾಗಿ ಕುಂತು ಅಡುಗೆ ಮಾಡ್ತಿರ್ತೀವಿ. ಗ್ಯಾಸ್ ಖಾಲಿ ಆದ ತಕ್ಷಣ ಏನು ಈ ಕಡೆ ಬ ಕಿಚನ್ ಕಡೆ ಮೂಡೇ ಇರಲ್ಲ ಫ್ರೆಂಡ್ಸ್ ಅಡುಗೆ ಮಾಡೋಕ್ಕೆ. ಗ್ಯಾಸ್ಗೊಂದು ಕೈ ಕೊಡ್ತಂದ್ರೆ ಮುಗ್ದ ಹೋತು. ಗ್ಯಾಸ್ ಮೇಲೆ ಹೆಣ್ಮಕ್ಳು ಎಷ್ಟು ಡಿಪೆಂಡ್ ಆಗಿದ್ದಾರೆ ನೋಡಿ ಫ್ರೆಂಡ್ಸ್. ಇದೇ ಒಂದು ಐದಾರು ವರ್ಷದಿಂದ ಗ್ಯಾಸ್ ಇರಲಿಲ್ಲ ಅಲ್ಲ, ಒಂದು ಏನಿಲ್ಲ ಅಂದರೂ ಒಂದು ಆರು ಮನೆಗೆ ಬಂದು ಒಂದು ಎಂಟು ವರ್ಷ ಆಯಿತು ಫ್ರೆಂಡ್ಸ್, ಎಂಟು ಹತ್ತು ವರ್ಷ ಆಯಿತು ನಾವು ಗ್ಯಾಸ್ ಬಂದು. ಅದಕ್ಕಿಂತ ಮುಂಚೆ ನಾನೇ ಮಾಡಿದ್ದೀನಿ ಎಲ್ಲವೂ, ಪ್ರತಿಯೊಂದು ಒಲೆ ಮೇಲೆ ಮಾಡೀನಿ. ಇವಾಗ ನೋಡಿ ಗ್ಯಾಸ್ ಬಂದಮೇಲೆ ಎಷ್ಟು ಹೆಣ್ಮಕ್ಳೆಲ್ಲ ಸೋಂಬೇರಿ ಆಗ್ಬಿಟ್ಟಿವಿ ನಾವು. ಒಲೆ ಮೇಲೆ ಮಾಡೋಕ್ಕೆ ಸರಿಯಾಗಿದು ಏನು ಹೇಳ್ತೀನಿ ಇದಕ್ಕೆ, ಇದು ಸಹ ಇಲ್ಲ. ಗ್ಯಾಸಿನ ಮ್ಯಾಗಿಂದ ಇಟ್ಕೊಂಡು ಅಡುಗೆ ಇದು ಚಹಾ ಮಾಡ್ತಾಯಿದ್ದೀನಿ. ಇದಕ್ಕೊಂದು ಉಡಿಕ ಹಂಚು ಉಡಿಗಂಚು ಏನೋ ಅಂತಿದ್ವಿ ನಾವು ಅವಾಗ, ಅದು ಸಹ ಇಲ್ಲ ಈಗ ನಮ್ಮ ಮನ್ಯಾಗ. ಯಾಕಂದ್ರೆ ಒಲೆ ಜಾಸ್ತಿ ಯೂಸೇ ಮಾಡಲ್ಲ, ರೊಟ್ಟಿ ಮಾಡೋಕಷ್ಟೇ ಯೂಸ್ ಮಾಡ್ತೀವಿ ಒಲೆನ, ಅದನ್ನು ಬಿಟ್ಟರೆ ಬೇರೆ ಎದಕ್ಕೂ ಯೂಸೇ ಮಾಡೋಂಗಿಲ್ಲ. ನೀರು ಬಿಸಿ ಮಾಡೋಕೆ ಕಾಯಿಲ್ ಅಂತೆ, ಅದಂತೆ ಇದಂತೆ, ಮತ್ತು ಅಡುಗೆ ಮಾಡೋಕೆ ಗ್ಯಾಸ್ ಅಂತ. ರೊಟ್ಟಿ ಮಾಡೋಕೆ ಮಾತ್ರ ಜಾಸ್ತಿ ಯೂಸ್, ಅಂದರೆ ಸ್ವಲ್ಪ ರೊಟ್ಟಿ ಮಾಡಕತ್ತಂದ್ರೆ ಅದು ಗ್ಯಾಸ್ ಮೇಲೆ ಮಾಡಿರ್ತೇನೆ, ಇಲ್ಲ ಜಾಸ್ತಿ ಮಾಡಕತ್ರ ಅಷ್ಟೇ ಒಲೆ ಮೇಲೆ ಮಾಡಿರ್ತೀನಂತ. ಸೆಕೆಗೆ ಕಟ್ಟೆಗಾಗ ರೊಟ್ಟಿ ಮಾಡಕತ್ನಿ ಅಂದ್ರೆ. ಬರ್ರಿ ಇವತ್ತಿನ ದಿನದೊಳಗೆ ಏನೇನಾಗುತ್ತಂತೆಲ್ಲ ಹೇಳ್ಕೊಂಡು ಹೋಗ್ತೀನಂತ. ಸುಮ್ಮ ಇವತ್ತು ಏನಿಲ್ಲ, ರ್ಯಾಂಡಮ್ ಆಗಿ ವ್ಲಾಗ್ ಚಲೋ ಮಾಡೇನಿ. ಇನ್ನು ಯಾರ್ಯಾರೆಲ್ಲ ಹೊಸಬ್ರು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎದ್ದಿದ್ದ ಲೇಟ, ಇವತ್ತು ಸೋಮವಾರ, ಇವತ್ತು ಇತ್ತು ಕೆಲಸಗಳೆಲ್ಲ, ಬೇರೆ ಕಡೆ ಹೋಗೋಕ್ಕಿತ್ತು, ಒಂದು ಸ್ವಲ್ಪ ಪ್ರಮೋಷನ್ ವಿಡಿಯೋಸ್ ಇತ್ತು, ಅವನ್ನೆಲ್ಲ ಮಾಡಬೇಕು ಅಂತೇಳಿ ನಾನೇ ಇವತ್ತೆಲ್ಲ ಕೆಲಸಗಳನ್ನ ಬಿಟ್ಟು ವಿಡಿಯೋಸ್ ಮಾಡಬೇಕು. ಇನ್ಸ್ಟಾಗ್ರಾಮಲ್ಲಿ ಹೋಗಿ ನೋಡಿಬಿಡಿ. ಇದು ಇದ್ರಕ್ಕಿಂತ ಫಸ್ಟ್ ಆ ವಿಡಿಯೋ ಹಾಕಿರ್ತೀನೋ ಅಥವಾ ಪ್ರಮೋಷನ್ ವಿಡಿಯೋ ಹಾಕಿರ್ತೀನೋ ಅಥವಾ ಅದಕ್ಕಿಂತ ಮುಂಚೆ ಈ ವಿಡಿಯೋ ಹಾಕಿರ್ತೀನೋ ಗೊತ್ತಿಲ್ಲ. ನೀವೆಷ್ಟು ಜನ ಕೇಳಾಕತ್ತಿದ್ರೆ ಏನಾದರೂ ಹೆಂಗೆ ಗೊತ್ತಿಲ್ಲ, ಯಾವ ವಿಡಿಯೋ ಫಸ್ಟ್ ಹಾಕ್ತೀನೋ ಗೊತ್ತಿಲ್ಲ. ಎಡಿಟ್ ಮಾಡೋದು ಒಂದು ಸ್ವಲ್ಪ ತ್ರಾಸ ಆಗಕತ್ತೈತಿ. ಇದೆಲ್ಲ ಕಣ್ಣಿಗೆ ಫುಲ್ಲು ಈ ಥರ ಇಲ್ಲೇ ರೆಪ್ಪೆ ಮೇಲೆಲ್ಲ ಫುಲ್ಲು ಉರಿ ಉರಿ ಫ್ರೆಂಡ್ಸ್.
ಜಾಸ್ತಿ ಎಡಿಟ್ ಮಾಡೋದು ಅಂದರೆ ಎಡಿಟ್ ಮಾಡೋದು ಭಾಳ ಕಷ್ಟ ಫ್ರೆಂಡ್ಸ್. ಎಲ್ಲಾದರೂ ಅನ್ನೆಸೆಸರಿ ನಾವು ಅಂದರೆ ಎರಡು ಮೂರು ಸತಿ ಎಡಿಟ್ ಮಾಡಬೇಕಾಗ್ತದೆ, ಎರಡು ಮೂರು ಸತಿ ಕಣ್ಣ ಕಣ್ಣಿಟ್ಟು ನೋಡಬೇಕಾಗ್ತೈತಿ. ಎಡಿಟ್ ಮಾಡೋದು ಅಷ್ಟು ಸುಲಭ ಅಲ್ಲ ಫ್ರೆಂಡ್ಸ್. ಒಂದು ಲಾಗ್ ಮಾಡಲಿ ಅಥವಾ ಒಂದು ರೀಲ್ಸ್ ಮಾಡಲಿ, ಅದಕ್ಕೆಲ್ಲ ಎಡಿಟ್ ಮಾಡಿ ಒಂದು ಸ್ವಲ್ಪ ಹಾಕ್ತೀವಿ ಅಂತಂದರೆ ಫುಲ್ ಇಂಥಲ್ಲೆಲ್ಲ ಕಣ್ಣಿಗೆ ಅಂದ್ರೆ ಬ್ರೈಟ್ನೆಸ್ ಬೀಳುತ್ತಲ್ಲ ಫೋನಿಂದೆಲ್ಲ, ಫುಲ್ಲು ಬ್ರೈಟ್ನೆಸ್ ಬಿಟ್ಟ ತಕ್ಷಣ ಇಲ್ಲೆಲ್ಲ ಫುಲ್ಲು ಜಾಸ್ತಿ ಯೂಸ್ ಮಾಡೋದ್ರಿಂದ, ಕಣ್ಣು ಜಾಸ್ತಿ ಯೂಸ್ ಮಾಡ್ತಾ ಅಂದರೆ ಫೋನ್ ಜಾಸ್ತಿ ಯೂಸ್ ಮಾಡೋದ್ರಿಂದ ಕಣ್ಣಿಗೆ ಜಾಸ್ತಿ ಪ್ರೆಷರ್ ಬಿದ್ದು ಬಿಡ್ತೈತಿ. ಇಂಥಲ್ಲೆಲ್ಲ ಫುಲ್ಲು ಉರಿ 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 ಬರಾಕತ್ಬಿಟ್ಟೈತೆ. ಅದಕ್ಕೆ ಯಾಕಂದ್ರೆ ನಮ್ಗೆ ಬೇರೆದವ್ರಿಗೆ ಎಡಿಟ್ ಮಾಡೋಕೆ ಮನ್ಯಾಗ ಯಜಮಾನ್ರಿಗೆ ಕೊಡೋಕೆ ಅಥವಾ ಮಕ್ಕಳ ಕೈಯಾಗ ಕೊಡೋಕೆ ಅವ್ರಿಗೆ ಗೊತ್ತಿರಲ್ಲ ನನ್ನ ವೀಡಿಯೋಸ್ ಒಳಗೆ ಏನು ಇರಬೇಕು ಏನು ಇರಬಾರ್ದು, ಎಲ್ಲಿ ಅನ್ನೆಸೆಸರಿ ಮಾತಾಡಿರ್ತೀನಿ, ಎಲ್ಲಿ ಯೂಸ್ ಆಗುವಂಥದ್ದು ಮಾತಾಡಿರ್ತೀನಿ ಅಂತಂದರೆ. ಯಾಕಂದರೆ ವಿಡಿಯೋನ ಮಾಡ್ದಕ್ಕೆ ನಾನು ಎಡಿಟ್ ಮಾಡಬೇಕಾದಕ್ಕೆ ನಾನು ನೀವು ಅನ್ಕೋಬೋದು ಎಡಿಟ್ ಮಾಡಿ ವಿಡಿಯೋ ಮಾಡಿರಿ ಬೇರೆದವ್ರ ಕಡೆ ಎಡಿಟ್ ಮಾಡೋಕೆ ಕೊಡಿರಿ ಬೇಕಾದ್ರೆ ಮನ್ಯಾಗ ಇರ್ತಾರಲ್ಲ ಅವ್ರ ಕಡೆ ಅಂಥೇಳಿ. ಯಾಕಂದ್ರೆ ಯಾರು ವಿಡಿಯೋ ಮಾಡಿರ್ತಾರೆ ನೋಡಿರಿ, ಅವರೇ ವಿಡಿಯೋ ಮಾಡಿ ಅವರೇ ಎಡಿಟ್ ಮಾಡಿದ್ರೇ ಅದಕ್ಕೊಂದು ಸ್ವಲ್ಪ ಇದಾಗ್ತೈತಿ. ಯಾಕಂದ್ರೆ ನಮ್ಗೆ ಗೊತ್ತಿರ್ತೈತಿ ಯಾವ ವಿಡಿಯೋದೊಳಗೆ ನಾವು ಏನು ಹೇಳಿರ್ತೀವಿ ಏನಿಲ್ಲ, ಅದು ಯಾಕೆ ಇರಬೇಕು, ಅದು ಏನು ಇರಬೇಕು ವಿಡಿಯೋದಲ್ಲಿ ಏನು ಇರಬಾರ್ದು ಅಂತ ನಮಗೆ ಮಾತ್ರ ಗೊತ್ತಿರತ್ತಲ್ವ. ಹಾಗಾಗಿ ನಾವೇ ಎಡಿಟ್ ಮಾಡೋದೇ ಒಳ್ಳೆಯದು. ಹಂಗಾಗಿ ಸ್ವಲ್ಪ ವಿಡಿಯೋಸ್ ಎಲ್ಲ ಎಡಿಟ್ ಮಾಡಬೇಕಾದ್ರೆ ಇಲ್ಲೆಲ್ಲ ಕಣ್ಣು ಉರಿ, ಅದಕ್ಕೇನು ಸೊಲ್ಯೂಷನ್ ಏನಿದ್ರೆ ನೀವು ಹೇಳ್ರಿ ನನಗೆ, ನಾನು ಅದನ್ನು ಫಾಲೋ ಮಾಡ್ತೀನಿ ಅಂತ. ನಾನು ಕೇಳಿದ ಪಟ್ಟು ನಾನು ತಂಗಿ ಹತ್ರ ಕೇಳಿದೆ, ಫ್ರೆಂಡ್ಸ್ ಹತ್ರ ಕೇಳಬೇಕಾದ್ರೆ ಸ್ವಲ್ಪ ಐಸ್ ಇಟ್ಟಾಗ ಅದು ಒಂದು ಸ್ವಲ್ಪ ಮಜ್ಜಿಗೆ ಕೊಡು, ಹಂಗೆ ಹಿಂಗೆ ಒಂದು ಸ್ವಲ್ಪ ಸೊಲ್ಯೂಷನ್ ಕೊಟ್ಟರು. ತಂಪಾಗಿ ಏನಾರ ಇದು ಮಾಡು, ತಂಪಾಗಿ ಏನಾರ ಸೌತೆಕಾಯಿ ಕಣ್ಣಿನ ರೆಪ್ಪೆ ಮೇಲೆ ಇಟ್ಕೋ ಹಂಗೆ ಹಿಂಗೆ ಅಂತ ಹೇಳಿದರು. ನಿಮ್ಮ ಕಡೆ ಅದನ್ನು ಬಿಟ್ಟು ಬೇರೆ ಏನಾರು ಐಡಿಯಾ ಇತ್ತಂದ್ರೆ ಹೇಳಿರಿ, ನನಗೂ ಭಾಳ ಯೂಸ್ ಆಗ್ತೈತಿ. ಯಾಕಂದ್ರೆ ಕಣ್ಣಿಂದ ಭಾಳ ಪ್ರಾಬ್ಲಮ್ ಆಗಾಕತ್ತೈತಿ ಫ್ರೆಂಡ್ಸ್, ನಿಜ ಕಣ್ಣಿನ ಪ್ರಾಬ್ಲಮ್ ಜಾಸ್ತಿ ಆಗಾಕತ್ತೈತಿ ನನಗೆ. ಏಕಂದರೆ ಫೋನ್ ಒಳಗೆ ನನ್ನ ಕೆಲಸ ಇರುತ್ತಲ್ಲ, ಫೋನ್ ಒಳಗೆಲ್ಲ ವೀಡಿಯೋಸ್ ಮಾಡಬೇಕು, ಫೋನ್ ಒಳಗಡೆ ಎಡಿಟ್ ಮಾಡಬೇಕು, ಮತ್ತು ಫೋನ್ ಒಳಗೆ ನಾವು ಬಂದಿಂದ ಬಂದಿರೋಂಥ ಆರ್ಡ್ರನ್ನೆಲ್ಲ ಆ್ಯಕ್ಸೆಪ್ಟ್ ಮಾಡ್ಕೋಬೇಕು. ಅವೆಲ್ಲ ಫೋನಲ್ಲೇ ಇರುತ್ತೆ, ಜಾಸ್ತಿ ಫೋನ ಕೆಲಸ ಇರುತ್ತೆ. ಫೋನ ಯೂಸ್ ಮಾಡೋದ್ರಿಂದನೇ ಜಾಸ್ತಿ ಕಣ್ಣಿಗೆ ಭಾಳ ಎಫರ್ಟ್ಸ್ ಕೊಡಾಕತ್ತೈತೆ, ಕಣ್ಣಿಂದ ಭಾಳ ಪ್ರಾಬ್ಲಮ್ ಆಗತ್ತೈತೆ. ಅದಕ್ಕೆ ಏನಾರು ಸೊಲ್ಯೂಷನ್ ಇತ್ತಂದ್ರೆ ದಯವಿಟ್ಟು ಹೇಳಿರಿ. ಇನ್ನು ಪ್ರಮೋಷನ್ ಮಾಡಾತ್ತೀರಿನ ಅಂತ ಅನ್ಕೋಬೋದು. ಮಾಡಾಕತ್ತೀವಿ ಫ್ರೆಂಡ್ಸ್, ನಾವು ಇನ್ನು ಪ್ರಮೋಷನ್ನ ತೊಗೊಳಕತ್ತೀವಿ. ಪ್ರಮೋಷನ್ ಬಂದಾವು, ಅವನ್ನೆಲ್ಲ ತೊಗೊಬಂದಿದ್ವಲ್ಲ ಆ್ಯಕ್ಸೆಪ್ಟ್ ಮಾಡ್ಕೊಳಕತ್ತೀನಿ. ನಾನು ನಿಮಗೆ ಹೇಳೀನಿ, ನನಗೆ ಬಂದಿರೋ ಪ್ರಮೋಷನ್ ನಿಮಗೆ ಕೊಡ್ತೀನಿ ಅಂತೇಳಿ, ಖಂಡಿತವಾಗ್ಲೂ ಕೊಡ್ತೀನಿ. ಇನ್ಸ್ಟಾಗ್ರಾಮಲ್ಲಿ ಯಾವುದು ಪ್ರಮೋಷನ್ ಬರುತ್ತೋ ಅವ್ನು ನಿಮ್ಗೆ ಕೊಡ್ತೀನಿ. ಮನೇಲಿ ಕುಂತ್ಕೊಂಡು ಯಾವುದೆಲ್ಲ ಮಾಡ್ಬೋದು, ನನಗೆ ಯಾವ್ದು ಅನುಕೂಲ ಆಗ್ತೈತಿ ಅವನ್ನೆಲ್ಲ ನಾನೇ ಮಾಡ್ಕೊಂಡಿರ್ತೀನಿ. ನನಗೆ ಯಾವ್ದು ಅನುಕೂಲ ಆಗೋಲ್ಲ ಆ ಪ್ರಮೋಷನ್ ನೀವು ನಿಮ್ಗೆ ಕೊಡ್ತೀನಿ ಅಂತ. ಸೊ ಯೂಟ್ಯೂಬರ್ ಯಾರಾರ ಇದ್ರಿ ಅಂತಂದ್ರೆ ನನಗೆ ವಾಟ್ಸಪ್ಪಲ್ಲಿ, ಅಂದರೆ ವಾಟ್ಸಪ್ಪಲ್ಲಾದರೂ ಕಳಿಸಿ. ವಾಟ್ಸಪ್ಪಲ್ಲೇ ಏನು ಬೆಟರ್ ಅಲ್ಲ, ಏಕಂದರೆ ಜಾಸ್ತಿ ಹಿಂದೆ ಹೋಗ್ಬಿಡ್ತಾವೆ ನಿಮ್ಮ ಮೆಸೇಜೆಲ್ಲ. ಇನ್ಸ್ಟಾ I D ಬಂದು ಪ್ರಮೋಷನ್ ಇದ್ದರೆ ಕೊಡಿ ಅಂತ ಕೇಳಿರಿ. ಅಲ್ಲಿ ಇದಾವೆ ಸುಮಾರು ಪ್ರಮೋಷನ್ ಬರ್ತಾವೆ. ಆ ಆ ಪ್ರಮೋಷನಲ್ಲಿ ನನಗೆ ನನಗೆ ಯಾವ ಸೂಟಬಲ್ ಅನ್ನಿಸ್ತೋ ಅದನ್ನು ನಾನೇ ಮಾಡಿರ್ತೀನಿ. ನನಗೆ ಅನುಕೂಲ ಆದಿದ್ದು ನಾನೇ ಮಾಡಿರ್ತೀನಿ. ಕೊಡ್ಬೇಕು ಅನಿಸಿದ್ದು ನಾನು ನಿಮ್ಗೆ ಖಂಡಿತವಾಗ್ಲೂ ಕೊಡ್ತೀನಿ, ಯಾಕಂದ್ರೆ ಸುಮಾರು ಅದಾವೆ ಪ್ರಮೋಷನ್. ಅದಕ್ಕೋಸ್ಕರ ಯಾವ್ದು ಮಾಡಿದರೆ ಒಳ್ಳೆಯದು, ಯಾವ್ದು ಮಾಡಿದರೆ ಇದಲ್ಲ ಮೇಡಮ್ ಅಂತ ಕೇಳಾಕತ್ತೀರ ಪ್ರಮೋಷನನ್ನು. ಅದನ್ನು ಹೇಳ್ತೀನಿ ನಾನು ನಿಮಗೆ, ಯಾವುದು ಮಾಡಬೇಕು ಯಾವುದು ಮಾಡಬಾರ್ದು ಅಂತೇಳಿ. ಒಂದು ಪ್ರೂಫ್ ಸಮೇತ ಮಾಡಿದ್ರಾಯಿತು ಒಂದು ಅಂತೇಳಿ. ಏನಂತೇಳಿ ಅದನ್ನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಅದಕ್ಕಂತನ ಒಂದು ವಿಡಿಯೋ ಮಾಡಿರ್ತೀನಿ, ಯಾಕಂದ್ರೆ ಅರ್ಥ ಆಗುತ್ತೆ ನಿಮಗೆ. ಬರೀ ಇನ್ನು ಒಲೆ ಮೇಲೆ ಮಾಡೋದು ಕೈ ಮೈ ಎಲ್ಲ ಮಸಿ ಫ್ರೆಂಡ್ಸ್. ಒಂದು ಹಾಲು ಕಾಸು ಕೂಡ ಒಂದು ಅರ್ಧ ತಾಸು ಆತನ ಫ್ರೆಂಡ್ಸ್ ಚಹಾ ಮಾಡಾಕತ್ತಿ, ಹಾಲು ಕಾಸಾಕತ್ತಿ, ಹಾಲು ಬಿಸಿ ಮಾಡಾಕತ್ತಿ, ಎರಡೇ ಕೆಲಸ ಮಾಡೀನಿ. ಇನ್ನೂ ಅಡುಗೆ ಕೆಲಸ ಇಲ್ಲ. ಇನ್ನು ನಿನ್ನೆ ರಾತ್ರಿ ಮಾಡಿರುವಂಥ ರೈಸ್ ಇತ್ತು, ಇವತ್ತು ಬೆಳಗ್ಗೆ ಮೊಸರನ್ನ ಮೊಸರಿತ್ತು, ಮೊಸರನ್ನ ತಿನ್ಕೊಂಡು ಮಕ್ಕಳೆಲ್ಲ ಸ್ಕೂಲ್ಗೆ ಹೋದರು. ಇನ್ನು ಹನ್ನೆರಡು ಗಂಟೆವರೆಗೂ ಗ್ಯಾಸ್ ಬರೋವರೆಗೂ ವೇಟ್ ಮಾಡಬೇಕು ನಾನು, ಇಲ್ಲಾಂದರೆ ಏನೋ ಒಂದು ತಿನ್ಕೊಂಡು ಅಲ್ಲಿವರೆಗೂ ಇರಬೇಕು. ಒಂದು ಹನ್ನೊಂದು ಹನ್ನೆರಡು ಗಂಟೆಗೆ ಗ್ಯಾಸ್ ಬರುತ್ತೆ. ಆಮೇಲೆ ಏನಾದರೂ ಚಪಾತಿ ಒಂದು ಅಡುಗೆ ಮಾಡೋಣ ಅಂತೇಳಿ. ಇವತ್ತೇನು ಹೊರಗಡೆ ಏನು ಎಲ್ಲಿ ಹೋಗ್ತಿಲ್ಲ ಫ್ರೆಂಡ್ಸ್. ಅದೇ ಹೇಳಿದ್ನಲ್ಲ ಪ್ರಮೋಷನ್ ವೀಡಿಯೋಸ್ ಮಾಡಬೇಕು ಅಂತೇಳಿ. ಸೊ ಒಳ್ಳೆ ಒಳ್ಳೆ ಪ್ರಮೋಷನ್ ಮಾಡಿದರೂ ಕೂಡ ಅವ್ರಿಗೂ ಕೂಡ ಅನುಕೂಲ ಆಗ್ತೈತಿ, ನಮಗೂ ಕೂಡ ಅನುಕೂಲ ಆಗ್ತೈತಿ. ಯಾಕಂದರೆ ಒಳ್ಳೆ ರೀತಿಯಿಂದ ಮಾಡಬೇಕು ಅನ್ನೋದಷ್ಟೇ. ಇನ್ನು ನಾನು ಯಾವುದೆಲ್ಲ ಮಾಡೀನಿ ಅಂತ ನೋಡಬೇಕಂದ್ರೆ ಹೋಗಿ ನನ್ನ ಇನ್ಸ್ಟಾಗ್ರಾಮ್ I ಡಿಯಲ್ಲಿ ಹೋಗಿ ಚೆಕ್ ಮಾಡಿ, ಸುವರ್ಣ ಹಳ್ಳಿ ಲೈಫ್ ಅಂತೇಳಿ ಇನ್ಸ್ಟಾ I D ಬಂದು ಅಲ್ಲಿ ಹೋಗ್ಬಿಟ್ಟು ಚೆಕ್ ಮಾಡಿ ನಾನು ಯಾವ ಪ್ರಮೋಷನ್ ಯಾವ ರೀತಿ ಮಾಡಿರ್ತೀನಿ, ಯಾವ ರೀತಿ ನನಗೆ ಬಂತು ಅಂತ ಅದನ್ನೆಲ್ಲ ಹೇಳ್ತೀನಿ ಅಂತ. ಸುಮಾರು ನನಗೆ ಬರ್ತಿರ್ತಾವೆ ಯಾವ ಅಂದ್ರೆ ಸ್ವಾಮೀಜಿದು ಫ್ರೆಂಡ್ಸ್, ಹಂಗೆ ಹಿಂಗೆ ಅಂತೇಳಿ ಪ್ರಮೋಟ್ ಮಾಡಿಕೊಡಿ ಅಂತ. ಅವು ನನಗೆ ಯಾಕೋ ಇಷ್ಟ ಆಗ್ತಿಲ್ಲ, ಅದಕ್ಕೋಸ್ಕರ ನಾನು ಪ್ರಮೋಷನ್ ಮಾಡ್ತಿಲ್ಲ, ಅವ್ನು ಪ್ರಮೋಟ್ ಮಾಡ್ತಿಲ್ಲ. ಅವ್ನು ನೀವು ಏನಾದ್ರು ಪ್ರಮೋಟ್ ಮಾಡ್ತೀನಿ ಅಂತ ಹೇಳಿ ನಾನು ನಿಮ್ಗೆ ಕೊಡ್ತೀನಿ ಆಯಿತಾ. ಇನ್ಸ್ಟಾದಲ್ಲಿ ಬಂದು ಹಾಕಿ ನನಗೆ ಪ್ರಮೋಷನ್ ಕೊಡಿ ಅಂತ ನಾನು ಹಾಕ್ತೀನಿ. ಗೊತ್ತಲ್ಲ ನಮ್ಮ insta I D Suvarna Halli life. ಏನು ಅಡುಗೆ ಮಾಡಬೇಕು ಅಂತ ಇದೊಂದು ತಲೆ ಬಿಸಿ ಫ್ರೆಂಡ್ಸ್. ಬೆಳಗ್ಗೆ ಏನು ಅಡುಗೆ ಮಾಡಬೇಕು ಏನಿಲ್ಲ, ಮಧ್ಯಾಹ್ನ ಏನು ಮಾಡಬೇಕು, ಸಂಜೆಗೆ ಏನು ಮಾಡಬೇಕು, ರಾತ್ರಿಗೆ ಏನು ಮಾಡಬೇಕು, ಇದೇ ಹೆಣ್ಮಕ್ಳ ಟೆನ್ಷನ್. ಅಡುಗೆ ಏನು ಮಾಡಬೇಕು, ಅಡುಗೆ ಏನು ಮಾಡಬೇಕು, ಅಯ್ಯೋ ದೇವರೇ.
ಫಸ್ಟ್ ಚಹಾ ಕುಡಿದ್ಬಿಡೋಣ ಫ್ರೆಂಡ್ಸ್. ಚಹಾ ಇವಾಗ ರೆಡಿ ಆಯಿತು. ಚಹಾ ಕುಡಿದು ನೆಕ್ಸ್ಟ್ ತಲೆ ಓಡ್ತಾನೆ ಏನು ಅಡುಗೆ ಮಾಡಬೇಕು ಅಂತೇಳಿ. ಹಾಲು ಬಿಸಿ ಆಯಿತು ನೋಡಿ. ಒಲೆ ಮೇಲೆ ಮಾಡಿದ್ರೆ ಯಾವ ಪತಿ ಎಲ್ಲ ಪಾತ್ರೆಗಳೆಲ್ಲ ಕೈ ಮೈ ಎಲ್ಲ ಮಸಿ ಮಸಿ ಮಸಿ. ಸೊ ಗ್ಯಾಸ್ ಬಂತ ಇವಾಗ ಎಷ್ಟು ಟೈಮ್ ಬಂದು ಹನ್ನೊಂದು ಗಂಟೆ, ಯಾಕೆ ಹನ್ನೊಂದು ಗಂಟೆ ಅಲ್ಲ, ಹನ್ನೊಂದು ನಲ್ವತ್ತು ನಿಮಿಷ ಆಗೋಗ್ಬಿಟ್ಟೈತೆ. ಇವಾಗ ಗ್ಯಾಸ್ ತುಂಬಿಸ್ಕೊಂಬಂದು ಕೊಟ್ರೆ ಇನ್ನು ಮ್ಯಾಗ ಅಡಿಗೆ ಹೋಗ್ಬೇಕು. ಎಷ್ಟು ಆದರೂ ಇನ್ನೂ ಊಟ ಇಲ್ಲ ಫ್ರೆಂಡ್ಸ್. ಗ್ಯಾಸ್ ಇಲ್ಲ ಅಂತಲ್ಲ, ಆರ್ಡ್ರ್ ಬರಾಕತ್ತಿದ್ದು, ಆರ್ಡ್ರ್ ತೊಗೊಳಕತ್ತಿದ್ದೆ. ಇವತ್ತು ವಿಡಿಯೋ ಹಾಕಿದ್ದೀನಿ ನೋಡಿರಿ, ಕುರ್ತಿ ವಿಡಿಯೋಸ್ ಟಾಪ್ ಕಲೆಕ್ಷನದ್ದು ವಿಡಿಯೋ ಹಾಕೀನಿ ನೋಡಿ. ಆ ವಿಡಿಯೋಕ್ಕೆ ಬಂದಿರೋಂಥ ಆರ್ಡ್ರು ಎಲ್ಲ ಬಂದಿರೋವಂಥದ್ದು. ಸೊ ಅವನ್ನೆಲ್ಲ ಆರ್ಡ್ರ್ ತೊಗೊಂಡು ಬುಕ್ಕಿಂಗ್ ಮಾಡ್ಕೊಂಡ್ರು, ಅವನ್ನೆಲ್ಲ ಬುಕ್ಕಿಂಗ್ ಮಾಡಿಕೊಂಡು ಎತ್ತಿಟ್ಟೆ ನಾನು, ಅವ್ರದ್ದೆಲ್ಲ ಸೈಡಿಗೆ ಎತ್ತಿಟ್ಟೆ. ಸೊ ನಾಳೆಗೆ ಅದೊಂದು ಪಾರ್ಸಲ್ ಹಾಕಕ್ಕೆ ಬರುತ್ತೆ ಅಂತೇಳಿ, ಇನ್ನೇನು ಗ್ಯಾಸ್ ಬಂತಲ್ಲ ಅಡುಗೆ ಮಾಡಬೇಕು ಅಂತೇಳಿ ಪಟ ಪಟ ಅಂತ ಅಟ್ಲೀಸ್ಟ್ ಚಪಾತಿ ಇನ್ನೇನು ಯಜಮಾನ್ರು ಬರ್ತಾರಂತ ಟೈಮ್ ಫೋನ್ ಮಾಡಿ ಹೇಳಿದ್ರೆ. ಇನ್ನು ಪ್ರಮೋಷನ್ ಅದು ಫ್ರೆಂಡ್ಸ್, ಪ್ರಮೋಷನ್ ಅವರು ಕಾಲ್ ಮಾಡಿದರು ವರ್ಕ್ ಫ್ರಮ್ ಹೋಮಿಂದ ಅಂತೇಳಿ. ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಎಲ್ಲ ತಿಳ್ಕೊಂಡೆ, ಹೆಂಗೆ ಏನು ಯಾವ ರೀತಿ ಅಂದ್ರೆ ಒಂದು ಪ್ರಮೋಷನ್ ಮಾಡ್ತೀವಿ ಅಂತಂದ್ರೆ ಸೊ ಎಲ್ಲ ಗೊತ್ತಿರಬೇಕಲ್ಲ, ಅದ್ರ ಬಗ್ಗೆ ಎಲ್ಲ ಗೊತ್ತಿರಬೇಕಲ್ಲ, ಒಂದು ಅದ್ರ ಬಗ್ಗೆ ಎಲ್ಲ ಮಾಹಿತಿ ತಿಳ್ಕೊಂಡು. ಸೊ ಇಷ್ಟೊತ್ತಾಯಿತು, ಇನ್ನೂ ಊಟ ಎಲ್ಲ ಸಖತ್ ಹೊಟ್ಟೆ ಹಸಿವಾಗುತ್ತೆ ಫ್ರೆಂಡ್ಸ್. ಸೊ ಗೈಸ್, ನಾವು ರಾತ್ರಿ ಕಲ್ಲಂಗಡಿ ಅಂತ ತಿನ್ನತ್ತೀವಿ ಫ್ರೆಂಡ್ಸ್. ನೋಡ್ರಿ ಅದು ಈ ತಂಡ್ಯಾಗ ಕಲ್ಲಂಗಡಿ ಅಂತ ತಿನ್ನಾಕತ್ತಿ ನಾವು ಬೇಷಲ್ಲ.
ಬರಿತೀಯಲ್ಲ? ಹಾಂ, ಬರಿತೀಯಲ್ಲ?
ಓಡೋಣ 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 ಓಡೋಣ.
ಹೇಳು. ಇದು ನೀ ಬರಿತೀಯಲ್ಲಪ್ಪ ಹೋಮ್ವರ್ಕ್?
ಹ್ಞೂ ವಾವ್,
ವಾವ್.
ನೀ ಬರಿ.
ಕಲ್ಲಂಗಡಿ ಹಣ್ಣು ಅದು ಈ ತಂಡ್ಯಾಗ, ಅದು ರಾತ್ರಿನ್ಯಾಗ
ಈ ಕಾಲಮ್ ಹೆಂಗೈತೆ ಹಂಗೆ ಬರ್ಯಕ್ ಆಗಂಗಿಲ್ಲ ಅಲ್ಲೇ.
ಭಾರಿ. ಇದನ್ನ ಆಗಂಗಿಲ್ಲಲ್ಲ ಈ ಕಡೆ. ಹಾಂ, ಈ ಕಡೆ ಈ ಕಡೆ ಕುಂದ್ರೆ ಫೋಕಸ್ ಆಗತ್ತ ನೋಡಿ ಸಮೂಹ ಅಲ್ಲಿ.
ನೀನ್ ಚಿತ್ರ ತೆಗಿಬೇಕು, ಚಿತ್ರ ತೆಗಿಬಾರ್ದು.
ಇನ್ನು ಕಣ್ಣು ಒಂಥರ ಕಾಣಿಸುತ್ತೆ.
ಇದ್ರೊಳಗೆ ಹೋಮ್ವರ್ಕ್ ಆತು.
ಚಾಕುಲೆ ಹಚ್ಬೇಕಲ್ಲ.
ಇಟ್ಟು ಬರ್ಯಕ್ ಆಗಂಗಿಲ್ಲ, ಬರೀ.
ಇದು ನಂಗೆ ಮಸ್ತ್ ಹೆಚ್ಚಾಗತೈತಿ.
ವಾವ್, ಎಷ್ಟು ವೈಟ್ ಐತಿ, ಎಷ್ಟು ಕಲರ್ ಐತಿ ಅದು.
ರೆಡ್.
ರೈಟ್.
ಚಲೋ ಐತ್ ಮಮ್ಮಿ.
ಏನೋ ಇದು ಐ ಏನೋ ಅಂತಾರಲ್ಲ ಕೆಮಿಕಲ್ ಕಲರ್ ಐತನ?
ಏನು? ಇಲ್ಲ.
ಇಲ್ಲ.
ತಡಿ, ಗೊತ್ತಾಗತ್ತೆ ತಡಿ ಈಗ.
ಏನು ಮಾಡ್ತಿ?
ಹತ್ತಿ.
ಚೆಕ್ ಮಾಡೇ ಬಿಡ್ತೀಯ ನೀನು?
ಇವತ್ತು
ಇಲ್ಲ. ಇಲ್ಲ.
ನಾನು ಅದಕ್ಕೆ ನಾನು ಮಮ್ಮಿ ಕುಂದರ್ಸ್ಕೊಂಡಿದ್ದಿಲ್ಲ ನಾನು.
ಹ್ಞೂ, ಸರಿ ಆಯ್ತು. ಈ ತಂಡ್ಯಾಗ ಇದೆಲ್ಲ ಬೇಕೇನು? ಏ ಬೇಕು ಬೇಕು, ಬೇಡ ಬೇಡ.
ಬರ್ಲಿಲ್ಲ ಕೇಳ.
ನೆಗಡಿ ಬರ್ತೈತೆ ಸಮು, ನೀ ತಿನ್ಬೇಡ ಅಪ್ಪಿ. ನಿನಗೆ ನಿನ್ನ ಮ್ಯಾಲೆ ಕಾಳಜಿ ಭಾಳ ನನಗೆ. ನೀನು ಸಣ್ಣ ಮಗಲ್ಲ, ಹಂಗಾಗಿ ತಿನ್ಬೇಡ ನೀನು. ಹೋಮ್ವರ್ಕ್ ಮಾಡೋದು ಬಿಟ್ಟು ಕ್ಯಾಟ್ ಇಲ್ಲಿ ಮಾಡಾಕತ್ತಾನ ಫ್ರೆಂಡ್ಸ್ ಇವನು.
ಆ ಬುಕ್ಕನ ಹಿಡ್ದಿಲ್ಲ ಮಮ್ಮಿ.
ಹಾಂ,
ಏನದು ಬರ್ದದ್ದು?
ಬುಕ್ಕನ ಮುಟ್ಟಿಲ್ಲ.
ಅಲ್ಲಿ ಬರ್ಯಾಕತ್ತಿದ್ದ ಹೋಮ್ವರ್ಕ್ನ. ಈ ಕಲ್ಲಂಗಡಿ ಬಂದ ತಕ್ಷಣ ಹೋಮ್ವರ್ಕ್ ಬಿಟ್ಕೆಟ್ ಇದನ್ನ ಹೆಚ್ಚಕ್ಕೆ ರೆಡಿ ಆಗ್ಯಾನ ಈಗ.
ಆಯ್ತು, ನಿನಗೆ ಬರಂಗಿಲ್ಲ ಬಿಡೋದನ್ನು, ಸಾಕು ಬಿಡು. ಅದನ್ನು ಮರ್ಡ್ರ್ ಮಾಡೇ ಇಟ್ಬಿಟ್ಟೆ ಅಂಚ. ವಾ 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 ವಾ
ಗಡಿ ಇದು ಎದ್ದು ಬಂತು, ಎದ್ದು ಬಂತು ಇದು ಗಡಿ.
ವಾ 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 ವಾ, ಎದ್ದು ಬಂತಿದು ಗಡಿ, ಎದ್ದು ಬಂತಿದು ಗಡಿ. ಇದು ಹೋಮ್ವರ್ಕ್ ಮಾಡೋದು ಬಿಟ್ಟು ಬಂದೆ ನೀನು. ಇಟ್ರೆ ಏನಾಕೈತಿ?
ಇಟ್ಟು ಕೊಳ್ತೈತಿ.
ಓ ಸುಬ್ಬ, ಎಲ್ಲ ಮಕ ತೋರಿಸು. ಇಟ್ರೆ ಏನಾಕೈತಿ?
ಕೊಳ್ತೈತಿ.
ಫ್ರಿಜ್ನಾಗಿಟ್ಟು ಕೊಳಿತೈತೆ ಅಂತ ಅನ್ಸಿದ್ದು. ನಾಳೆ ಇವತ್ತೇ ಖಾಲಿ ಮಾಡ್ಬೇಕಂತ. ಓ
ನಾಳೆ ಜ್ಯೂಸ್ ಮಾಡು.
ನಾಳೆಗ? ಹ್ಞೂ, ಇದನ್ನು ಅದಕ್ಕೆ ಕ ಇದನ್ನ ಇಡು, ನಾಳೆಗೆ ಜ್ಯೂಸ್ ಮಾಡೋಣ ಅಂತ. ಸಾಕದು ಈಗ.